ಗೊತ್ತಂಡೆ ಒಂತೆ ಮೋಡ ಮೋಡ ಆತುಂಡು. ದಾದಂದೆ ಗೊತ್ತಪ್ಪುಜಿ. ಬರ್ಸದ ಟೈಮುಗು ವರ ಕತ್ತಲೆ ಆಪುನು, ವರ ಬ್ರೈಟ್.
ಒಡೆ.
ಪೋಯ್ ಅಂದಂಚಿ. ಗೈಸ್, ಯಾನ್ ಪಂಡೆತೆ ನಿಕ್ಲೆಗ್ ಒಂಜೊಂಜಿ ಪೂ ಆಪುಂಡು. ಒಂದೊಂಜಿ ಪೂ ತೂಲೆ, ಏತ್ ಶೋಕುಂಡು ತೂಲೆ. ಯಾನ್ Hello guys, welcome back to our YouTube channel. Guys, ಮಾತ ಎಂಚೊಲ್ಲರಿ? ಹುಷಾರುಲ್ಲರತಿ? ಯಾನ್ಲ ಮಸ್ತ್ ಹುಷಾರುಲ್ಲೆ. ಇತ್ತೆ ಬರ್ಸಾತೆ, ಬರ್ಸ ಬಣ್ಣಗ ಮಸ್ತ್ ಖುಷಿ ಆಪುಂಡು. ಅಂಡ ಒಂಜೇ ಪ್ರಾಬ್ಲಮ್ ದಾದ ಪಂಡ, ಬರ್ಸಗ್ ನಮ್ಮ ಡ್ರೆಸ್ ನುಂಗುನೇ ಇಜ್ಜಿ. ನಮ್ಮ ತುಲೆ ಅಲ್ಪ ಅಲ್ಪ ಆಜಿರ್ ಪಾಡ್ದಿನ ಡ್ರೆಸ್, ಅವು ಎನ್ನನೆ ಡ್ರೆಸ್. ಅಲ್ಪ ಅಲ್ಪ ಪೂರ ಬಲ್ಲಡ್ ಪೂರ ಆಜಿರ್ ಪಾಡ್ದು ದೀತ ಎಂದ ಇಲ್ಲಡ್. <laughs> ತೂಲೆಗೆ, ಬರ್ಸಗ್ ನುಂಗುನೇ ಇಜ್ಜಿ. ಇತ್ತೆಲ್ಲ ಬರ್ಸ ಬರ್ಪಿನಂಚ ಆತನ್ ಗೊತ್ತಂಡೆ. ಒಂತೆ ಮೋಡ ಮೋಡ ಆತುಂಡು. ದಾದಂದೆ ಗೊತ್ತಪ್ಪುಜಿ. ಬರ್ಸದ ಟೈಮುಗು ವರ ಕತ್ತಲೆ ಆಪುನು, ವರ ಬ್ರೈಟ್ನೆಸ್ ಬರ್ಪುನು, ದಾದಂದ್ ಇಜ್ಜಿ. ಬರ್ಸದ ಟೈಮ್ಗೆ ಅಂಚೆನೆ ಏಪಲ ಇತ್ತಿನಾನೆ ಅವೆನ್ ಪನೊಡುಂದು ಇಜ್ಜಿ. ನಮ್ಮ ಎನ್ನುನು ಇತ್ತೆ ಬರ್ಸ ಬರ್ಪುನ ದಾದನ ಪಂದ್ ಡ್ರೆಸ್ ಆಜಿರ್ದಿತ್ತಿನೇನು ಪೂರ ಉಲಾಯಿ ಪತಾರ್ಪಿನಿ. ಪತಂ ಬನ್ನಗನೆ ಮುಲ್ಪ ಬೊಲ್ಪಾಪಿನಿ. ಉಂದು ಬರ್ಸ ಬರ್ಪಿನ ಇಜ್ಜಿ. ಇಂಚೆನೆ ಮಸ್ತ್ ಟೈಮ್ ಆಪುಂಡು. ಅಮ್ಮನಕ್ಲೆಗ್ ಪಾಪ ಮಸ್ತ್ ಬಂಗ. ನಮ್ಮನ ನಮ್ಮ ಬೇಲೆ ಪೋದಿಪ್ಪುವ, ನಮ್ಮ ಇಲ್ಲಡಿತ್ತಿನ ನಮಕ್ಲ ಅವೇ ಪ್ರಾಬ್ಲಮ್. ಅಮ್ಮ ಪನ್ಪೇರು, ಪೋದೆ ಬರ್ಸ ಬರ್ಪುಂದೆ, ಪೋದು ಡ್ರೆಸ್ಸನ್ನು ಪತೊಂಬಲ್ಲದೆ. ನಮ ಪೋದು ಪಿದೈ ಬನ್ನಗ ಪಿದೈದ ಡ್ರೆಸ್ ಪೂರ ಉಲಾಯಿ ಪತೊಂದು ಪೋನಗ ಅವ್ಲ ಚಂಡಿಪ್ಪುಂಡು. ಈತ್ ರಾಶಿ ಕೊನೊಡು ಡ್ರೆಸ್. ಅಪಗ ಅವ್ಲು ಬರ್ಸ ಬರ್ಪಿನ ಇಜ್ಜಿ, ಎಡ್ಡೆ ದೊಂಬು ಕಾಯಿನ್ ಪಿರಾ ಕಂತ್ ಪಾಡು, ಇಂಚೆನೆ ಆಪುಂಡು. ಎಂಕ್ಲ ಬರ ಇಂಚೆನೆ ಆಂಡ್. ಯಾನ್ ಬರ್ಸ ಬರ್ಪುಂಡು ಪಂದ್ ಫುಲ್ ಕತ್ತಲೆ ಆದಿತ್ತುಂಡು ಗೊತ್ತಂಡೆ. ಬರ್ಸ ಬರ್ಪುಂಡು ಪಂದ್ ಪೂರ ಡ್ರೆಸ್ ಕೊನೊದು ಉಲಾಯಿಡ್ದೆ ಅಲ್ಪ ಪೂರ ಆಜಿರ್ದೀನಿ ಉಲಾಯಿಡ್. ಬಕ್ಕ ತೂಪೆ ಬರ್ಸ ಇಜ್ಜಿ, ಇತ್ತೆ ದೊಂಬು ಬೈದಿನಿ. ನಮ್ಮ ಬರ್ಸದಪಗ ಉಂದುವೇ ಟೈಮ್. ಇಚಿನ ನಮ್ಮ ಪನ್ಪ ಸೆಕೆ ಸೆಕೆ ಬಾ ಸೆಕೆ ಕುಲ್ಲರೆ ಆಪುಜಿ ಇಂದ್. ಆಂಡ ಇತ್ತೆ ಬರ್ಸ ಖುಷಿ ಆಪುಂಡು ಬರ್ಸಗ್. ಎಂಕಲ ಅಲ್ಪ ಬರ್ಸಗ್ ಉಂದು ಬರ್ಸದ ಟೈಮ್ ದಾದೆ ಗೊತ್ತುಂಡು, ಏಕ ರಡ್ಡ್ ಮಂಗೆ ಬತ್ತಿತ್ತುಂಡು ಇಲ್ಲಡೆಗ್. ಅಂಚ ಬತ್ತಿದ್ ಉಂದು ನಮ್ಮ ಮರಟ್ ತೂಲೆ, ಮುಲ್ಪ ಮರ ಉಂಡು ತೂಲೆ ಪಿರವುಡು. ಅಲ್ಪ ಪೆರಂಕಾಯಿ ಆದಿತ್ತುಂಡು. ಪೆರಂಕಾಯಿನ್ ಬತ್ತುದು ಕೊನೊಡು ಕೊನೊಡು ಯಾಮಣ ಇತ್ತುಜಿ, ಕಲ್ಲ್ ದಕ್ಕಿಜಿ. ದಾಯೆ ಪಂಡ ಪಾಪತೆ ಅಕುಲ ಒಂಜಿ ಬಡಾಪಿನೆಕ್ ಬರ್ಪಿನತೆ. ಐಕ್ ಯಾಮಣ ಇತ್ತುಜಿ, ಕೊನವಡ್ ಪಂದ್ ಕೊನೊಡು. ಇತ್ತೆ ಪೋಂಡ ಒಂಚ ಇಚಿನ ಯಾನ್ ನಿಕ್ಲೆಗ್ ಮಂಗೆನ್ ತೋಜ್ಪಾವುದುವೆ.
ಇಲ್ಲಿ ಗಾಳಿ ಬರ್ಪಿಂತುಲೆ, ಗಾಳಿ ಫುಲ್ಲು ಗಾಳಿ ಬರೋನುಂಡು. ಎನ್ನ ಒಣಸ್ಲ ಆತಿಜಿ, ಒಣಸ್ ನನ ಮನ್ಪೊಡು. ಎಂಕ್ ಬೇಲೆ ಇತ್ತುಂಡಿನಿ ಮಧ್ಯಾಹ್ನ ಮುಟ್ಟ ಬೇಲೆ ಇತ್ತು, ಮಧ್ಯಾಹ್ನ ಬೊಕ್ಕ ರಜೆ. ಅಂಚ ಒಂಜಿ ನನ ತೂವೊಡು ದಾದ ಮಲ್ಪುಂಡೆ. ಒಣಸ್ ಮಂದಿಜಿ ನನ, ಒಣಸ್ ಮನ್ಪೊಡಾತೆ. ಇತ್ತೆ ತೂಲೆ ಇಲ್ಲಡುಲ್ಲೆ. ತೂಲೆ ಎನ್ನ ನಾಯಿ ಅಲ್ಪ ಬುಲ್ತೊಂದುಂಡಿ. ಅವು ಅಂಚೆನೆ ಏಪ ತೂಂಡಲ ಲಡಾಯಿ ಮಲ್ತೊಂದು ಗಲಾಟೆ ಮಲ್ತೊಂದು ಉಂದುವೇ ಆಂಡ್ ಅಕ್ಲೆಗ್ ಏಪಲ. ಅಲ್ಪ ಲಡಾಯಿ ಮಲ್ತುದು ಅಡೆಗೆ ಬೂರುಂಡು. ಅವು ಕಿನ್ಯ ಅತೆ, ಬೊಕ ಪೋದು ನಮ ಪತೊಂದು ಬರ್ಪಿನಿ, ಸಮಾಧಾನ ಮನ್ಪುನು. ಉಂದುವೇ ಆಪುಂಡು ನಮ್ಮ ಏಪಲ. ಇತ್ತೆ ಬೈದುಜಿ ಬರ್ಸ. ನಿಕ್ಲೆಗ್ ಒಂಜಿ ವಿಷಯ ಗೊತ್ತುಂಡ? ಬರ್ಸದ ಟೈಮುಗುಂಡತೆ ಕೆಲವೊಂಜಿ ಗಿಡ ಮಾತ ನಮಕ್ ತೂಯೆರೆ ತಿಕ್ಕುಂಡು, ಪೂ ಮಾತ ಡಿಫ್ರೆನ್ಸ್. ಅವು ಖಾಲಿ ಬರ್ಸದ ಟೈಮಿಗೆ ಮಾತ್ರ, ಬಾಕಿದ ಟೈಮ್ ನಮಕ್ ತಿಕ್ಕುಜಿ. ಕೆಲವೊಂಜಿ ಎನ್ನ ಇಲ್ಲ ಅಲ್ಪ ಪೂರ ಆತುಂಡು ಉಂದು ಕೆಲವೊಂಜಿ ಪೂ ಮಾತ ಆತುಂಡು. ನಿಕ್ಲೆಗ್ ಯಾನ್ ಇನಿ ಅವೆನ್ ತೂಪವೆ, ಒವು ಮಾತ ಪೂ ಆತುಂಡು ಪಂದ್ ನಮ ತೂಕ. ಅಂಚೆನೆ ಬೊಕ ದಾದ ಪಂಡ ಎನ್ನ ಇಲ್ಲಡ್ ಮೊಟ್ಟೆಯನ್ನು ಆತುಂಡು. ನಿಕ್ಲೆಗ್ ಯಾನ್ ತೂಪವೆ ಮೊಟ್ಟೆಯನ್ನು. ಎರೆಗ್ ಮಾತ ಮೊಟ್ಟೆಯನ್ನು ಪಂಡ ಗೊತ್ತುಂಡು? ಮೊಟ್ಟೆಯನ್ನು ಪಂಡ ದಾದ ಪಂದ್ ಗೊತ್ತುಂಡು ಎರೆಗ್ ಮಾತ ಪಂದ್ ಎಂಕ್ ನಿಕುಲು ಪನೊಡು. ಮೊಟ್ಟೆಯನ್ನು ಉಂಡತೆ, ಐತ ಉಲಾಯಿ ಬೊಂಡು ಉಪ್ಪುಂಡು ಗೊತ್ತಾಂಡೆ. ಅವು ಸೇಮ್ ನಮ್ಮ ಹೆಗ್ಗದಲಕ. ಐಕ್ ಮೊಟ್ಟೆನ್ನುಗು ಹೆಗ್ ಫ್ರೂಟ್ ಪನ್ಪೆರಾ ಅಂದ್, I think egg fruit ಪನ್ಪೆರ್ ಅದಿಪ್ಪೊಡು. ಶೋಕ್ ಆಪುಂಡುಗೆ ಅವು, ಮಸ್ತ್ ಜನ ತಿನ್ಪೆರ್. ಎಂಕ್ ದಾದ ಆತ್ ಇಷ್ಟ ಅತ್ತವು, ಚಪ್ಪೆ ಚಪ್ಪೆ ಆಪುಂಡು. ಕೆಲವರಿಗೆ ಮಸ್ತ್ ಇಷ್ಟ ಪನ್ಪೆರ್. ಬೊಕ ಐಟ್ ಜ್ಯೂಸ್ ಮಾತ ಮಲ್ತ್ ಪರೊಡುಗೆ, ಮಸ್ತ್ ಎಡ್ಡೆಗೆ. ಈ ಸಲ ಯಾನ್ಲ ತಿನ್ಪೆ, ಈ ಸಲ ಯಾನ್ಲ ಜ್ಯೂಸ್ ಮಲ್ತ್ ಪರ್ಪೆ. ಇಲ್ಲಡೆ ಆನಗ ದಾಯೆ ನಮ್ಮ ವೇಸ್ಟ್ ಮಲ್ಪುನು? ಕೆಲವರು ಎಂಕುಲು ಬೇತೆಕ್ಲೆ ಮಾತ ಕೊರ್ಪ, ತಿನ್ಪೆರ್ ಅಕುಲು. ಲಾಸ್ಟ್ ಟೈಮ್ ಅಂಚೆನೆ ಮಲ್ತ, ಬೇತೆಕ್ಲೆ ಕೊರ್ದಿತ್ತ. ಯಾನ್ ನಿಕಲೆಗ್ ತೂಪವೆ ಮೊಟ್ಟೆ ಹಣ್ಣುದ ಗಿಡ ಬೊಕ್ಕ ಮೊಟ್ಟೆ ಹಣ್ಣು ಎಂಚ ಆಪುಂಡು ಪೂರ ಇನಿ ನಿಕ್ಲೆಗ್ ಯಾನ್ ತೂಪವೆ. ಗೈಸ್, ಯಾನ್ ಪಂಡೆತೆ ನಿಕ್ಲೆಗ್ ಒಂಜೊಂಜಿ ಪೂ ಆಪುಂಡು ಪಂದ್. ಉಂದೊಂಜಿ ಪೂ ತೂಲೆ, ಏತ್ ಶೋಕುಂಡು ತೂಲೆ ಉಂದೆ. ಯಾನ್ ಉಂದೆನ್ ದೆತ್ತೆ ಗೊತ್ತುಂಡೆ. ಇಚಿಂಡಂತೂ ನಮ್ಮ ನಾಯಿ ಉಂಡತೆ ಇಲ್ಲಡ್, ಅವು ಪೋದು ಪೊಲ್ತು ಪಾಡುಂಡು. ಐಕೆ ಯಾನೆ ದೆತ್ತೆ. ಉಂದೆ ಶೋಕುಂಡು ಮಸ್ತ್, ಒಂಥರ ಸ್ಮೆಲ್ ಒಂಥರ ಉಂಡು, ಬಟ್ ತೂಲೆ ಸೂಪರ್ ಉಂಡು. ತೂಲೆ ಶೋಕುಂಡತ. ಬೇತೆ ಎಂಕ್ ಒವುಲ ತಿಕ್ಕಿಜಿ, ಬೇತೆ ಒವುಲ ಆತಿಜಿ. ನನ ಇತ್ತೆ ಸದ್ಯಗ್ ಒಂತೆ ಬರ್ಸ ಬೂರ್ನ ಆತತೆ, ಬಕ ಬಕ ಜಾಸ್ತಿ ತಿಕ್ಕುಂಡು ನಮಕ್ ಒಂಜೊಂಜಿ ವೆರೈಟಿ ಗಿಡ ಮಾತ ತೂಯೆರೆ. ಗಾಯ್ಸ್, ತೂಲೆಗೆ ನಮ್ಮ ಇಲ್ಲದ ಗಿಡಟ್ ಮೊಟ್ಟೆಯನ್ನು ಆತುಂಡು. ಮೊಟ್ಟೆಯನ್ನು ಏರ್ ಮಾತ ತೂತುಜರ್ ತೂಲೆ. ಉಂದು ಇತ್ತೆ ಕಾಯಿಂಡು, ಅಂಚಾದ್ ಗ್ರೀನ್ ಕಲರ್ ಉಂಡು. ಬೊಕ್ಕ ನೆಕ್ಸ್ಟ್ ನಿಕ್ಲೆಗ್ ಯಾನ್ ಅವು ಪರ್ಂದ್ನಗ ಐತ ವೀಡಿಯೋ ಮಂತುದು ತೂಪಾವೆ ಎಂಚ ಆಪುಂಡು ಪಂದ್.
ಅಜ್ಜಿ ಮಾರೈತಿ.
ಪೋಯ್.
ಅಲ್ಲ, ದಿಡೆ ಕಡಪುರ್ಲೆವರ.
ಬೊಚ್ಚಿ ಪೊಡಿಯ.
ನಾ ಪೋಡಿ ಬುಕ್ಕಿಲ್ಲ నాకు ಬರ್ತಾವ.
ತೋಜುನ ನಿಜ್ಜಿ ಮಾರೆ.
ಅಲ್ಲ, ದಾದ ನಮ್ದು.
ಹಾಯ್ ಮಾಡು.
ಹಾಯ್.
ಶೋಕಾಲಿ.
ಒಡೆ.
ಪೋಯ್ ಅಂದಂಚಿ.
ಹೋಯ್.
ಸರಿಟ್ ವಿಡಿಯೋ ಮಲ್ಪ ಎಂಕುಲ ಬರ್ಪ. ಫುಲ್ ಖಾಲಿ ಖಾಲಿ ಆತನು, ಒಂಜಿ ಜನ ಇಜ್ಜಿರ್.
ಮಾ ಸಾಂಗ್ ಹ್ಯಾಂಗ ಗೊತ್ತ ಬರ.
ಹಾಯ್.
ಪುಟ್ಟ.